ಇವತ್ತು ಬೆಳಗಾಂನಲ್ಲಿ ನಾವು ಈ ಕಾರ್ಯಕ್ರಮ ಮಾಡಿ ದೇಶಕ್ಕೆ ಸಂದೇಶವನ್ನು ಕೊಡಬೇಕಂತ ಕಾಂಗ್ರೆಸ್ ಪಾರ್ಟಿ ತೀರ್ಮಾನ ಮಾಡಿದರೆ ಅದರ ಮಧ್ಯದಲ್ಲಿ ಗೊಂದಲ ಮಾಡುವಂಥದ್ದು ಉಚಿತವಲ್ಲ. ಹೋರಾಟ ಮಾಡೋದಕ್ಕೆ ಯಾರು ಅಡ್ಡ ಇಲ್ಲ, ಆದರೆ ಸಂದರ್ಭ ನೋಡ್ಕೋಬೇಕು ಅಂತ ಅಷ್ಟೇ ನನ್ನ ಅಭಿಪ್ರಾಯ.
ಸರ್, ದೇಶಕ್ಕೆ ಈ ಜಗತ್ತಿಗೆ ಗಾಂಧೀಜಿ ಮತ್ತು ಅಂಬೇಡ್ಕರ್ ಭಾರತದ ಕೊಡುಗೆ ಅದ ಸರ್. ಅದರಲ್ಲಿ ಭಾರತೀಯ ಆಡಳಿತಾರೂಢ ಪಕ್ಷ ಅಂಬೇಡ್ಕರ್ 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 ಅನ್ನುವಂತ ಶಬ್ದದಿಂದಾಗಿ ಅಂಬೇಡ್ಕರ್ ಅನ್ನ ಅವಮಾನ ಮಾಡಿಸ್ತಾ ಇದೆ. ಇವರನ್ನ ನೀವು ನೆನೆಸದೇ ಇದ್ದಿದ್ರೆ, ದೇವ್ರನ್ನ ನೆನೆಸಿದ್ರೆ ನಿಮ್ಗೆ ಸ್ವರ್ಗ ಸಿಗ್ತದೆ. ನೀವು ಒಂದು ಸಮುದಾಯದ ನಾಯಕರಾಗಿ ಯಾವ ರೀತಿ ನೋಡ್ತೀರಿ ಇದನ್ನ, ಯಾವ ರೀತಿ ಅವ್ರಿಗೆ ಪ್ರೆಸೆಂಟ್ ಮಾಡ್ತೀರಿ, ಖಂಡಿಸ್ತೀರಿ?
ಭಾರತ ಸ್ವತಂತ್ರ ಭಾರತದಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು ಅಂಬೇಡ್ಕರ್ ಎರಡು ಕಣ್ಣಿದ್ದಂಗೆ ಈ ದೇಶಕ್ಕೆ, ಒಂದು ವರ್ಗಕ್ಕಲ್ಲ, ಒಂದು ಧರ್ಮಕ್ಕಲ್ಲ, ಈ ದೇಶದ ಎಲ್ಲ ಪ್ರಜೆಗಳಿಗೂ ಕೂಡ ಸಂಬಂಧ ಇರುವಂಥ. ಅವರು ಯಾವ ಕಾರಣದಿಂದ ಮಾತಾಡಿದರೋ ಅದನ್ನು ಖಂಡಿಸಿದ್ದಾರೆ ನಮ್ಮ ನಾಯಕರು, ನಾನು ಖಂಡಿಸ್ತೀನಿ.
ಅಲ್ಲ, ಸಮುದಾಯದ ನಾಯಕರಾಗಿ ತಾವು ಯಾವ ರೀತಿ ನೋಡ್ತೀರಿ?
ಅದು ಉಚಿತವಲ್ಲ, ಅಲ್ಲ ಅದು ಉಚಿತವಲ್ಲ ಅಂತ ಹೇಳ್ತಾ ಇದ್ದೀನಿ. ಒಬ್ಬ ಹೋಮ್ ಮಿನಿಸ್ಟರ್ ಆಗಿ, ಈ ರಾಷ್ಟ್ರದ ಇಷ್ಟೊಂದು ಮೇಧಾವಿಯಾಗಿ ತನ್ನನ್ನೇ ತಾನು ಅರ್ಪಿಸಿಕೊಂಡು ಸಂವಿಧಾನ ಕೊಟ್ಟಂತ ಮಹಾನ್ ಚೇತನ ಬಗ್ಗೆ ಅವರು ಮಾತಾಡಿದ್ದು ನಮಗೆಲ್ಲ ನೋವುಂಟು ಮಾಡಿದೆ, ನನಗೆಲ್ಲ ಇಡೀ ದೇಶದ ಜನಗೆ ಇದು ನೋವುಂಟು ಮಾಡಿದೆ. ಇದನ್ನು ಸಂಪೂರ್ಣವಾಗಿ ಖಂಡಿಸ್ತೀನಿ. ಇಂಥದ್ದು ಅದು ಭಾರತ ಸರ್ಕಾರ ಇದು ಮಾಡಬಾರ್ದಾಗಿದೆ.
ಸರ್, ಈಗ ರಾಷ್ಟ್ರ ಮಹಾತ್ಮ ಗಾಂಧೀಜಿಯವರು ರಾಷ್ಟ್ರದ ಪಿತಾ, ಫಾದರ್ ಆಫ್ ನೇಷನ್ ಅಂತ ಹೇಳಿ ಕರಿತೀವಿ. ಆಮೇಲೆ ಈ ನಿಮ್ ಸ್ವತಂತ್ರ ಪೂರ್ವದಲ್ಲಿ ನಡೆದಂತ ಏನು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ನಡೆದಂತದ್ದು ಅದು ಅಧಿವೇಶನ ಏನಿದೆ, ಇದು part of the freedom movement. ಅದು ಅದು ಸ್ವತಂತ್ರ ಚಳವಳಿಯ ಒಂದು ಭಾಗ.
ಹೌದು, ಭಾಗ
ಹೀಗಾಗಿ ಎಲ್ಲ ಧರ್ಮದವರು, ಇಡೀ ಭಾರತೀಯರಿಗೆ ಅವರು father of nation, father of nation.
ಹೌದು, father of the nation, you are correct.
ಹೀಗಾಗಿ ಈ ಕಾರ್ಯಕ್ರಮ ನೂರು ವರ್ಷದ ಶತಮಾನೋತ್ಸವ, ಅವ್ರು ಮಾಡಿದಂತ ಅಧಿವೇಶನದ ಶತಮಾನೋತ್ಸವ ತಾವು ಮಾಡ್ತಾ ಇದ್ದೀರಾ. ಯಾಕೆ ಎಲ್ಲರನ್ನು, ಎಲ್ಲ ಪಕ್ಷದವರನ್ನ, ಎಲ್ಲರನ್ನ ಕೂಡ್ಕೊಂಡು ಒಗ್ಗೂಡಿ ಮಾಡ್ಬೋದಿತ್ತಲ್ಲ?
ಗಾಂಧೀಜಿ ಗಾಂಧೀಜಿ ಸ್ಮಾರಕ ಪುತ್ಥಳಿ ಅನಾವರಣಕ್ಕೆ ಪಕ್ಷಾತೀತವಾಗಿ ಎಲ್ಲರನ್ನೂ ಕರೆದಿದ್ದೀವಿ. ಬಿ ಜೆ ಪಿಯವರು ಬರಬೇಕು, ಕಾಂಗ್ರೆಸ್ದವರು ಬರಬೇಕು, ದಳದವರು ಬರಬೇಕು, ಪಕ್ಷಾತೀತವಾಗಿ ಎಲ್ಲರಿಗೂ ಆಹ್ವಾನ ಇದೆ. ಅದು ಸರ್ಕಾರಿ ಕಾರ್ಯಕ್ರಮ.
ಸಂಸದರ
ಆ ಕಾರ್ಯಕ್ರಮದಲ್ಲಿ ನಾವೆಲ್ಲರನ್ನೂ ಇನ್ವೈಟ್ ಮಾಡಿದ್ದೀವಿ. ಸ್ಪೀಕರ್ ಅವರ ನೇತೃತ್ವದಲ್ಲಿ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅವರೆಲ್ಲರಿಗೂ ಕೂಡ ಸಾಕು.
ಸರ್, ಬೆಳಗಾವಿ ಸಂಸದರು ಹೇಳ್ತಾರೋ ನನ್ಗೆ ಇನ್ನೂವರೆಗೂ ಆಹ್ವಾನವಿಲ್ಲ. ಇವರು ಗಾಂಧಿ ಸ್ವತಂತ್ರ ಗಾಂಧಿ ಕಾಂಗ್ರೆಸ್ ಅಧಿವೇಶನ ಮಾಡಬೇಕು ಅಥವಾ ಗಾಂಧಿ ಗಾಂಧಿ ಕಾಂಗ್ರೆಸ್ ಅಧಿವೇಶನ ಮಾಡ್ಬೇಕಾಗಿತ್ತು. ಇವರು ಸ್ವತಂತ್ರ ಭಾರತದ ಕಾಂಗ್ರೆಸ್ ಪಕ್ಷದ ಅಜೆಂಡಾನ ಇಲ್ಲಿ ತಗೊಂಡ್ ಬರ್ತಾ ಇದಾರೆ.
ಅದು ಕಾಂಗ್ರೆಸ್ ಪಾರ್ಟಿ ಈ ಕಾರ್ಯಕ್ರಮ ಮಾಡ್ತದೆ.
ಜಗದೀಶ್ ಶೆಟ್ಟರ್ ಅವರ ಆರೋಪ ಸರ್.
ಆದರೆ ಕಾರ್ಯಕ್ರಮ ಏನಿದೆ, ಸರ್ಕಾರದ ಕಾರ್ಯಕ್ರಮ, ಗಾಂಧೀಜಿಯವರ ಒಂದು ಪುತ್ಥಳಿ ಅನಾವರಣ ಮಾಡೋದು, ಅದಕ್ಕೆ ಎಲ್ಲರನ್ನೂ ಕರೆದಿದ್ದೀವಿ. ಬಹುತೇಕ ಅವ್ರಿಗೆ ವರ್ತಮಾನ ಕೊಡದಿದ್ರೆ ವರ್ತಮಾನ ಕೊಡ್ತೀವಿ.
ಇಲ್ಲ, ಅವರು ಬಿಜೆಪಿ ಅವ್ರು ಬಿಜೆಪಿ ಅವ್ರು ಹೇಳೋದೇನಂದ್ರೆ, ಮಹಾತ್ಮ ಗಾಂಧೀಜಿ ಅವರು ದೇಶದ ಆಸ್ತಿ, ಅವರು ನ್ಯಾಷನಲ್ ಪ್ರಾಪರ್ಟಿ.
ಅವ್ರು ಅಷ್ಟು ಒಪ್ಕೊಂಡ್ಬಿಟ್ರೆ ಅವ್ರಿಗೆ ಸ್ವಾಗತ.
ಕಾಂಗ್ರೆಸ್ ಅದಲ್ಲ, ಕಾಂಗ್ರೆಸ್ನವರು ಅದನ್ನ ಕಾಂಗ್ರೆಸ್ನವರು ಅದನ್ನ ಕಾಂಗ್ರೆಸ್ ಪ್ರಾಪರ್ಟಿ, ಮಹಾತ್ಮ ಗಾಂಧೀಜಿ ಕಾಂಗ್ರೆಸ್ ಪ್ರಾಪರ್ಟಿ ಅನ್ನೋ ತರ ನಡ್ಕೋತಾ ಇದ್ದಾರೆ.
ಅಲ್ಲಲ್ಲ, ಇಲ್ಲ ಇಲ್ಲ, ಈ ದೇಶದ ಪ್ರಾಪರ್ಟಿ.
ಸರ್ ಸರ್
ನಾವಾದ್ರೂ ಹೇಳ್ತೀವಿ, ಅವ್ರೇನ್ ಹೇಳ್ತಾರೆ, ನಾನು ಈ ಸಂದರ್ಭದಲ್ಲಿ ಬೇರೆ ಅವ್ರ ಬಗ್ಗೆ ಟೀಕೆ ಮಾಡಲ್ಲ, ಯಾಕಂದ್ರೆ ಅವ್ರನ್ನ ಇನ್ವೈಟ್ ಮಾಡಿದ್ದೀವಿ, ಅದರಿಂದ ಅವರು ಬರಲಿ. ಗಾಂಧೀಜಿ ಈ ದೇಶದ ಆಸ್ತಿ, ನೀವು ಹೇಳಿದ್ ಕರೆಕ್ಟು. ಗಾಂಧೀಜಿ ಒಂದು ಪಾರ್ಟಿಗಾಗಲಿ ಒಂದು ಸಮುದಾಯ ಮತ್ತು ಸರ್ವರು ಕೂಡ ಸೇರಿ ಮಾಡಬೇಕು. ನಾವು ಸುವರ್ಣಸೌಧದಲ್ಲಿ ಮಾಡೋ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕೂಡ ಇನ್ವೈಟ್ ಮಾಡಿದ್ದೀವಿ. ಬಿಜೆಪಿ ನಾಯಕರು, ಕಾಂಗ್ರೆಸ್ ನಾಯಕರು ಮತ್ತು ದಳದ ನಾಯಕರು ಎಲ್ಲರನ್ನೂ ಕೂಡ, ಮತ್ತು ಫ್ರೀಡಮ್ ಫೈಟರ್ಸ್ ಕುಟುಂಬಗಳಲ್ಲಿ ಯಾರಾದರೂ ಅವರ ಕೊಡಿ ಇದ್ದರೆ ಅವರ ನೋವು ಕೂಡ ಸನ್ಮಾನ ಮಾಡೋದು ಮಾಡಿದ್ದೀವಿ. ಸಾಹಿತಿಗಳು ಈ ಸ್ವತಂತ್ರ ಹೋರಾಟದಲ್ಲಿ ಯಾರು ತೊಡಗಿಸ್ಕೊಂಡಿದ್ರು ಅವರೆಲ್ಲರೂ ಕೂಡ ಸನ್ಮಾನ ಕೊಡೋದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ.
ಸರ್ ಇದು ಸರ್ಕಾರಿ ಕಾರ್ಯ
ಅಲ್ಲಿ ಪಕ್ಷ ಬರೋದಿಲ್ಲ. ಸ್ವತಂತ್ರ ಪೂರ್ವ, ಸ್ವಾತಂತ್ರ್ಯದ ನಂತರವರೆಗೂ ಯಾರ್ಯಾರು ಪಾ ಈ ಸ್ವತಂತ್ರ ಹೋರಾಟಕ್ಕೆ ಕೆಲಸ ಮಾಡಿದ್ರೆ ಅವರೆಲ್ಲರೂ ಕೂಡ ಗೌರವ.
ಸರ್ಕಾರಿ ಸರ್ಕಾರಿ ಕಾರ್ಯಕ್ರಮ ಇರೋದ್ರಿಂದ ಗವರ್ನರ್ ಅವರು ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರ್ತಾರ ಸರ್? ಸರ್ಕಾರದ ಮುಖ್ಯ
ಗವರ್ನರ್ ವಿಷಯ ನನಗೆ ಸಂಬಂಧ, ನನಗೆ ವಿಷಯ ಗೊತ್ತಿಲ್ಲ.
ಸರ್, ಸರ್ಕಾರದ ಕಾರ್ಯಕ್ರಮ ಇರೋದ್ರಿಂದ ಒಂದು ಶತಮಾನೋತ್ಸವ ಕಾರ್ಯಕ್ರಮ.
ಅಲ್ಲೆಲ್ಲ ಕ ನೋ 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 ಅದನ್ನ ಮಾಡ್ತಾ ಇರೋರು ವಿಧಾನಸಭೆ ಅಧ್ಯಕ್ಷರು. ಆ ವಿಷಯ ನೀವು ಅವ್ರನ್ನ ಕೇಳಬೇಕು. ಈಗ ನನಗೆ ಕೊಟ್ಟಿರೋ ಕೆಲಸ ಮಾಡ್ತೀನಿ, ನೀವೆಲ್ಲ ಸಹಕಾರ ಕೊಡ್ರಿ, ನೀವು ಕೂಡ ಊಟಕ್ಕೆ ಬನ್ನಿ. ನಮಸ್ಕಾರ.
Thank you.